ನನ್ನ ಚಾನಲ್ ನೋಡ್ತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ. ಇಂದಿನ ವಿಷಯ ಟಿ ಇ ಟಿಗೆ ಸಂಬಂಧಪಟ್ಟಂಥ ಅಧ್ಯಾಯ ಮೂರರ ಪ್ರಕಾರ ಅಂದರೆ ಸಿಂಧು ಮತ್ತು ಸರಸ್ವತಿ ನಾಗರಿಕತೆ ಕುರಿತು ಒಂದಿಷ್ಟು ಪ್ರಮುಖ ಇಪ್ಪತ್ತೈದು ಬಹು ಆಯ್ಕೆ ಪ್ರಶ್ನೆಗಳನ್ನು ಇಲ್ಲಿ ಬಿಡಿಸಿದ್ದೀನಿ. ಸಿಂಧು ಸರಸ್ವತಿ ನಾಗರಿಕತೆ ಮತ್ತು ವೈದಿಕ ಸಮಾಜದ ಬಗ್ಗೆ ನೀಡಿರುವ ವಿಷಯದ ಆಧಾರದ ಮೇಲೆ ಉತ್ತರಗಳು ಮತ್ತು ಸಂಕ್ಷಿಪ್ತ ವಿವರಗಳನ್ನು ಇಪ್ಪತ್ತೈದು ಬಹು ಅಂಕೆಗಳನ್ನು ಕೊಟ್ಟಲಾಗಿದೆ. ಅಲ್ಲಿ ಪ್ರಥಮವಾಗಿ ಬರ್ತಕ್ಕಂಥದ್ದು ಋಗ್ವೇದದ ಸಂದರ್ಭದಲ್ಲಿ ಸರಸ್ವತಿ ನದಿ ಮಹತ್ವವೇನು ಅಂದರೆ ಋಗ್ವೇದವು ಮೂರು ಸಾವಿರ ಬಿ ಸಿ ಇಗಿಂತ ಹಳೆಯದು ಎಂದು ಇದು ಸಾಬೀತುಪಡಿಸ್ತದೆ. ಇದನ್ನು ಸಿಂಧೂ ನದಿ ಸಣ್ಣ ಉಪನದಿ ಎಂದು ಕೂಡ ಉಲ್ಲೇಖಿಸಲಾಗೈತಿ. ಇದು ಋಗ್ವೇ ಋಗ್ವೇದದಲ್ಲಿ ಉಲ್ಲೇಖಿಸಲಾಗಿದೆ. ಇದನ್ನು ಪೌರಾಣಿಕ ನದಿ ಎಂದು ಕೂಡ ವಿವರಿಸಲಾಗೈತಿ ಅಂತ ಹೇಳ್ತಾರೆ. ಇದರ ಸರಿಯಾದ ಉತ್ತರ ಋಗ್ವೇದವು ಮೂರು ಸಾವಿರ ಬಿ ಸಿ ಇಗಿಂತ ಹಳೆಯದು ಎಂದು ಸಾಬೀತುಪಡಿಸಲಾಗೈತಿ. ಇದು ವಿವರಣೆ ತೆಗೆದುಕೊಂಡ್ರೆ ಇಲ್ಲಿ ಎರಡು ಸಾವಿರ ಬಿ ಸಿ ಇಯಲ್ಲಿ ಸಂಚಿತಗೊಂಡ ಕಣ್ಮರೆಯಾದ ಸರಸ್ವತಿ ನದಿಯನ್ನು ಋಗ್ವೇದದಲ್ಲಿ ಉಲ್ಲೇಖಿಸಲಾಗೈತಿ. ಋಗ್ವೇದವು ಮೂರು ಸಾವಿರ ಬಿ ಸಿ ಇಗಿಂತ ಹಳೆಯದು ಎಂದು ಸಾಬೀತುಪಡಿಸಲಾಗೈತಿ. ಇದು ಒಂದನೇ ಪ್ರಮುಖ ಒಂದು ಪ್ರಶ್ನೆ ಮತ್ತು ಉತ್ತರ. ಎರಡನೇದು, ಹರಪ್ಪ ನಾಗರಿಕತೆಗಿಂತ ಸಿಂಧೂ ಸರಸ್ವತಿ ನಾಗರಿಕತೆ ಎಂಬ ಪದವು ಏಕೆ ಹೆಚ್ಚು ಸೂಕ್ತವೆಂದು ಪರಿಗಣಿಸಲಾಗೈತಿ ಅಂತ ಹೇಳ್ತಾರೆ. ಅಲ್ಲಿ ಪ್ರಮುಖವಾದ ಒಂದಿಷ್ಟು ಉತ್ತರಗಳನ್ನು ಕೊಟ್ಟಾರೆ. ಹರಪ್ಪ ನಾಗರಿಕತೆ ಮಹತ್ವದ ತಾಣವಾಗಿರಲಿಲ್ಲ. ನಾಗರಿಕತೆಯು ಸರಸ್ವತಿ ನದಿಯ ಜಲಾಶಯನ ಪ್ರದೇಶಕ್ಕೆ ಸೀಮಿತವಾಗಿತ್ತು. ನಾಗರಿಕತೆಯು ಸಿಂಧೂ, ಸರಸ್ವತಿ ಮತ್ತು ಇತರ ನದಿಗಳ ಪ್ರದೇಶಗಳನ್ನು ಒಳಗೊಂಡಿತ್ತು. ಆಮೇಲೆ ಡಿ ಉತ್ತರ ಇಲ್ಲಿ ಬರ್ತಕ್ಕಂಥದ್ದೇನು, ಸಿಂಧೂ ಸರಸ್ವತಿ ಹೆಚ್ಚು ಆಧುನಿಕ ಪದವಾಗೈತಿ ಅಂತ ಹೇಳ್ತಾರೆ. ಅದರಲ್ಲಿ ಉತ್ತರ ಸಿ ತೆಗೆದುಕೊಂಡ್ರೆ ನಾಗರಿಕತೆಯು ಸಿಂಧೂ, ಸರಸ್ವತಿ ಮತ್ತು ಇತರ ನದಿಗಳ ಪ್ರದೇಶಗಳನ್ನು ಒಳಗೊಂಡಿತ್ತು ಅಂತ ಹೇಳ್ತಾರೆ. ಅಂದ್ರೆ ಸಿಂಧೂ ಸರಸ್ವತಿ ನಾಗರಿಕತೆ ಎಂಬ ಪದವು ಹೆಚ್ಚು ಸೂಕ್ತವಾಗೈತಿ. ಯಾಕಂದ್ರೆ ನಾಗರಿಕತೆಯು ಹರಪ್ಪಕ್ಕೆ ಸೀಮಿತವಾಗಿಲ್ಲ, ಆದರೆ ಸಿಂಧೂ, ಸರಸ್ವತಿ ಮತ್ತು ಇತರ ನದಿಗಳು ಪ್ರದೇಶಗಳಿಗೆ ವಿಸ್ತರಿಸ್ಯಾವ ಅಂತ ಹೇಳ್ಬೋದು. ಅದೇ ರೀತಿ ಮೂರನೇ ಪ್ರಶ್ನೆ, ಹರಪ್ಪ ತಾಣಗಳು ಆರಂಭದಲ್ಲಿ ಹೇಗೆ ಕಂಡುಹಿಡಿಯಲಾಯಿತು? ಅಂದರೆ ಪುರಾತನ ಪುರಾತತ್ವಶಾಸ್ತ್ರದ ಉತ್ಖನನದ ಸಮಯದಲ್ಲಿ, ರೈಲು ಮಾರ್ಗಗಳ ನಿರ್ಮಾಣದ ಸಮಯದಲ್ಲಿ, ಉಪಗ್ರಹ ಚಿತ್ರದ ಮೂಲಕ, ಸ್ಥಳೀಯ ರೈತನಿಂದ ಬರ್ತದೆ. ಇಲ್ಲಿ ಉತ್ತರ ರೈಲು ಮಾರ್ಗಗಳ ನಿರ್ಮಾಣದ ಸಮಯದಲ್ಲಿ. ಅದು ಯಾವಾಗ? ಹತ್ತೊಂಬತ್ತು ನೂರ ಇಪ್ಪತ್ತೊಂದರ ಸುಮಾರಿಗೆ ಪಂಜಾಬ್ನ ಸಿಂಧೂ ಕಣಿವೆಯಲ್ಲಿ ಹಳ್ಳಿಗಳ ಹಳಿಗಳನ್ನು ಹಾಕುವ ತಂತ್ರಜ್ಞರು ಮಣ್ಣಿನ ಇಟ್ಟಿಗೆಗಳಿಂದ ಮಾಡಿದ ದಿಬ್ಬಗಳನ್ನು ಕಂಡುಕೊಂಡಾಗ ಹರಪ್ಪ ತಾಣಗಳು ಆರಂಭದಲ್ಲಿ ಕಂಡುಹಿಡಿಯಲಾಯಿತು ಅಂತ ಹೇಳ್ತಾರೆ. ಅದೇ ರೀತಿ ನಾಲ್ಕನೇ ಪ್ರಶ್ನೆ, ಹರಪ್ಪ ಪಟ್ಟಣಗಳಲ್ಲಿ ಸುಟ್ ಸುಟ್ಟ ಮಣ್ಣಿನ ಇಟ್ಟಿಗೆಗಳ ಬಳಕೆ ಮಹತ್ವವೇನು? ಇದು ಕೇಂದ್ರೀಕೃತ ಅಧಿಕಾರದ ಉಪಸ್ಥಿತಿಯನ್ನು ಸೂಚಿಸ್ತದೋ, ಅಥವಾ ಬಿ ಇದು ಕಲ್ಲಿನ ಸಂಪನ್ಮೂಲ ಕೊರತೆಯನ್ನು ಸೂಚಿಸ್ತದ, ಸಿ ಇದು ನಾಗರಿಕತೆಯ ಪ್ರಗತಿಯನ್ನು ತೋರಿಸ್ತದ. ಅದೇ ರೀತಿ ಡಿ ಬರ್ತಕ್ಕಂಥದ್ದು ಏನಿದೆ, ಬರ್ತಕ್ಕಂಥದ್ದು ಡಿ ಏನು, ಇದು ಸೌಂದರ್ಯ ಮನವಿಯ ಮನವಿಗೆ ಆದ್ಯತೆಯನ್ನು ಸೂಚಿಸ್ತದೆ. ಉತ್ತರ ಇದು ಸಿ, ಇದು ನಾಗರಿಕತೆಯ ಪ್ರಗತಿಯನ್ನು ತೋರಿಸ್ತದೆ. ಇಲ್ಲಿ ಹರಪ್ಪ ಪಟ್ಟಣಗಳಲ್ಲಿ ಗೋಡೆಗಳು ಮತ್ತು ರಚನೆಗಳ ನಿರ್ಮಾಣದಲ್ಲಿ ಸುಟ್ಟ ಮಣ್ಣಿನ ಇಟ್ಟಿಗೆಗಳ ಬಳಕೆ ನಾಗರಿಕತೆಯ ನಾಗರಿಕ ಪ್ರಗತಿಯನ್ನು ಸೂಚಿಸ್ತಕ್ಕಂಥದ್ದು. ಇನ್ನು ಅದೇ ರೀತಿ ಐದನೇ ಪ್ರಶ್ನೆ, ಮೊಹೆಂಜೊದಾರೋದಲ್ಲಿ ಕಂಡುಬರುವ ನೆಲದ ಮಟ್ಟದ ಟ್ಯಾಂಕ್ನ ಉದ್ದೇಶ ಏನು? ನೀರಿನ ಸಂಗ್ರಹಣೆ, ನೀರಿನ ನೀರಾವರಿ, ತೆರೆದ ಸ್ಥಾನ, ಧಾರ್ಮಿಕ ಆಚರಣೆ. ಇದು ತೆರೆದ ಸ್ಥಾನವಾಗಿ ಕಂಡು ಬರ್ತದೆ. ಇದು ಮೂರನೇ ಉತ್ತರ. ಇನ್ನು ಮೊಹೆಂಜೊದಾರೋದಲ್ಲಿ ಕಂಡುಬರುವ ನೆಲಮಟ್ಟದ ತೊಟ್ಟಿಯನ್ನು ತೆರೆದ ಸ್ನಾನ ಸ್ಥಾನ ಎಂದು ಗುರುತಿಸಲಾಗಿದೆ. ಇದನ್ನು ಬಹುಶಃ ಪಟ್ಟಣದ ಪ್ರಮುಖ ಜನರು ಬಳಸ್ತಾ ಇದ್ರು ಅಂತ ಕಂಡುಬರುತ್ತದೆ. ಇನ್ನು ಹರಪ್ಪ ಪಟ್ಟಣಗಳಲ್ಲಿ ಒಳಚರಂಡಿ ವ್ಯವಸ್ಥೆ ಮಹತ್ವವೇನು? ಇದು ನೀರಿನ ಸಂಪನ್ಮೂಲಗಳ ಕೊರತೆಯನ್ನು ಸೂಚಿಸ್ತದೆ. ಇದು ಉನ್ನತ ಮಟ್ಟದ ನಗರ ಯೋಜನೆ ಮತ್ತು ನಿರ್ವಹಣೆಯನ್ನು ಸೂಚಿಸ್ತದೆ. ಇದು ವೈಯಕ್ತಿಕ ಮನೆಗಳಿಗೆ ಆದ್ಯತೆಯನ್ನು ಸೂಚಿಸ್ತದೆ. ಇದು ನೈರ್ಮಲ್ಯದ ಅರಿವಿನ ಕೊರತೆಯನ್ನು ತೋರಿಸ್ತದೆ. ಇದು ಉನ್ನತ ಮಟ್ಟದ ನಗರ ಯೋಜನೆ ಮತ್ತು ನಿರ್ವಹಣೆಯನ್ನು ಸೂಚಿಸ್ತಕ್ಕಂಥದ್ದು. ಅಂದರೆ ಹರಪ್ಪ ಪಟ್ಟಣಗಳಲ್ಲಿ ಉತ್ತಮವಾಗಿ ಅಭಿವೃದ್ಧಿ ಹೊಂದಿದ ಒಳಚರಂಡಿ ವ್ಯವಸ್ಥೆ ಇತ್ತು. ಮುಚ್ಚಿದ ಚರಂಡಿಗಳು, ನಿಯಮಿತ ನಿರ್ವಹಣೆಯೊಂದಿಗೆ ಉನ್ನತ ಮಟ್ಟದ ನಗರ ಯೋಜನೆ ಕಾರ್ಯಗತಗೊಳಿಸಬೇಕು ಮತ್ತು ನಾಗರಿಕ ಜವಾಬ್ದಾರಿ ಕೂಡ ಎಲ್ಲ ಸೂಚಿಸ್ತದ ಅಂತ ಹೇಳ್ಬೋದು. ಅದೇ ರೀತಿ ಏಳನೇ ಪ್ರಶ್ನೆ, ಸಿಂಧು ಸರಸ್ವತಿ ನಾಗರಿಕತೆಯು ಸಮಕಾಲೀನ ನಾಗರಿಕತೆಗಳಿಗೆ ಹೇಗೆ ಹೋಲಿಸ್ತದ ಅಂತ ಕೇಳ್ತಾರೆ. ಇದು ಭೌತಿಕ ವಿಸ್ತಾರದಲ್ಲಿ ಚಿಕ್ಕದಾಗಿರ್ತದೆ. ಇದು ಕಡಿಮೆ ಮುಂದುವರೆದ ಪಟ್ಟಣ ನಿರ್ಮಾಣವನ್ನು ಹೊಂದಿತ್ತು. ಇದು ಹೆಚ್ಚು ಮುಂದುವರೆದ ಮತ್ತು ದೊಡ್ಡದಾಗಿತ್ತು. ಇದು ಇದೇ ರೀತಿಯ ಸಾಂಸ್ಕೃತಿಕ ಆಚರಣೆಗಳನ್ನು ಹೊಂದಿತ್ತು ಅಂತ ಹೇಳ್ತಾರೆ. ಇಲ್ಲಿ ಸರಿಯಾದ ಉತ್ತರ ಇದು ಹೆಚ್ಚು ಮುಂದುವರೆದ ಮತ್ತು ದೊಡ್ಡದಾಗಿತ್ತು. ಯಾಕಂದ್ರೆ ಸಿಂಧು ಸರಸ್ವತಿ ನಾಗರಿಕತೆ ಈಜಿಪ್ಟ್ ಮತ್ತು ಮೆಸೊಪೊಟೇಮಿಯಾದಂಥ ಸಮಕಾಲೀನ ನಾಗರಿಕತೆಗಳಿಗಿಂತ ಹೆಚ್ಚು ಮುಂದುವರೆದ ಮತ್ತು ದೊಡ್ಡದಾಗಿತ್ತು. ಎರಡು ಭೌತಿಕ ವಿಸ್ತಾರ ಮತ್ತು ಪಟ್ಟಣ ನಿರ್ಮಾಣದ ವಿಷಯದಲ್ಲಿ ಕಂಡು ಬರ್ತಾವ ಅಂತ ಹೇಳ್ತಾರೆ. ಅದೇ ರೀತಿ ಬರತಕ್ಕಂಥ ಎಂಟನೇ ಪ್ರಶ್ನೆ, ಸಿಂಧು ಸರಸ್ವತಿ ನಾಗರಿಕತೆಯಲ್ಲಿ ಕಂಡುಬರುವ ಮುದ್ರೆಗಳ ಮಹತ್ವವೇನು? ಏನು, ಅವು ಧಾರ್ಮಿಕ ಸಂಕೇತಗಳನ್ನು ಮಾತ್ರ ಚಿತ್ರಿಸ್ತಾವೋ, ಅವುಗಳ ಅಸಂಕೇತೀಕರಿಸಿದ ಲಿಪಿಗಳನ್ನು ಹೊಂದಿವ, ಅವುಗಳನ್ನು ಅಲ ಅಲಂಕಾರಕ್ಕಾಗಿ ಮಾತ್ರ ಬಳಸಲಾಗುತ್ತಿತ್ತು, ಅವರು ಬರವಣಿಗೆ ವ್ಯವಸ್ಥೆ ಕೊರತೆಯನ್ನು ಸೂಚಿಸ್ತಾರ ಅಂತ ಹೇಳ್ತಾರೆ. ಅದರ ಉತ್ತರ ಬಿ, ಅವರು ಸಂಕೇತೀಕರಿಸಿದ ಲಿಪಿಗಳನ್ನು ಹೊಂದಿದ್ದಾರೆ. ಅಂದರೆ ಸಿಂಧೂ ಸರಸ್ವತಿ ನಾಗರಿಕತೆಯಲ್ಲಿ ಕಂಡುಬರುವ ಮುದ್ರೆಗಳು ಸಂಕೇತೀಕರಿಸಿದ ಲಿಪಿಗಳನ್ನು ಹೊಂದ್ಯಾವ. ಇವು ಬರವಣಿಗೆ ವ್ಯವಸ್ಥೆ ಉಪಸ್ಥಿತಿಯನ್ನು ಸೂಚಿಸ್ತವೆ, ಆದರೆ ಅದನ್ನು ಇನ್ನೂ ಅರ್ಥೈಸಲಾಗಲಿಲ್ಲ ಅಂತ ಹೇಳಿ ಕಂಡು ಬರ್ತಕ್ಕಂಥದ್ದು. ಅದೇ ರೀತಿ ಒಂಬತ್ತನೇ ಪ್ರಶ್ನೆ, ವೃಷಭ ಬುಲ್ ಮತ್ತು ಮುದ್ರೆಗಳ ಮೇಲೆ ಪವಿತ್ರ ಅಂಜೂರದ ಎಲೆ ಉಪಸ್ಥಿತಿ ಏನನ್ನು ಸೂಚಿಸ್ತದೆ? ಅದು ಧಾರ್ಮಿಕ ನಂಬಿಕೆಗಳ ಕೊರತೆ, ವಿದೇಶಿ ಸಂಸ್ಕೃತಿಗಳ ಅಭಾವ, ವೈದಿಕ ಸಂಪ್ರದಾಯದ ಮುಂದುವರಿಕೆ, ಪ್ರಾಣಿ ಪೂಜೆಯ ಪ್ರಭುತ್ವ ಅಂತ ಹೇಳ್ತಾರೆ. ಸರಿಯಾದ ಉತ್ತರ ಸಿ, ವೈದಿಕ ಸಂಪ್ರದಾಯದ ಮುಂದುವರಿಕೆ.
ಇದು ಶಿವನ ವಾಹನ ಮತ್ತು ಧರ್ಮದ ಸಂಕೇತ ಮತ್ತು ಯಜ್ಞಕುಂಡ ಯಜ್ಞ ವೃಂದ ಎಂದು ಕರೆಯಲ್ಪಡುವ ಪವಿತ್ರ ಅಂಜೂರದ ಎಲೆ ಉಪಸ್ಥಿತಿಯು ಸಿಂಧು ಸರಸ್ವತಿ ನಾಗರಿಕತೆ ಕಾಲದಿಂದಲೂ ವೈದಿಕ ಸಂಪ್ರದಾಯ ಮುಂದುವರಿಕೆಯನ್ನು ಸೂಚಿಸ್ತದ ಅಂತ ಕಂಡು ಬರ್ತದೆ. ಅದೇ ರೀತಿ ಸಿಂಧು ಸರಸ್ವತಿ ನಾಗರಿಕತೆಯಲ್ಲಿ ಕಂಚಿನ ತಯಾರಿಕೆಗೆ ತಾಮ್ರದ ಮುಖ್ಯ ಮೂಲ ಯಾವುದು? ಮೆಸೊಪೊಟೇಮಿಯಾ, ಬಲೂಚಿಸ್ತಾನ್ ಮತ್ತು ರಾಜಸ್ಥಾನ್, ಈಜಿಪ್ಟ್ ಮತ್ತು ಚೀನಾ. ಇಲ್ಲಿ ಬಲೂಚಿಸ್ತಾನ್ ಮತ್ತು ರಾಜಸ್ಥಾನ್ ಸರಿಯಾದ ಉತ್ತರ. ಯಾಕಂದ್ರೆ ಸಿಂಧು ಸರಸ್ವತಿ ನಾಗರಿಕತೆಯಲ್ಲಿ ಕಂಚಿನ ತಯಾರಿಕೆಗೆ ಬೇಕಾದ ತಾಮ್ರದ ಬಾನು ಬಾನುವಿನಲ್ಲಿ ಲಭ್ಯವಿತ್ತು. ಅದೇ ರೀತಿ ಬಾನಾವಳಿಯಲ್ಲಿ ಅಗ್ನಿ ಪೂಜೆಗಳ ಮೀಸಲಾದ ದೇವಾಲಯದ ಆವಿಷ್ಕಾರ ಏನನ್ನು ಸೂಚಿಸ್ತದೆ? ಅಂದರೆ ಏನು? ಅಗ್ನಿ ಪೂಜೆ ಪ್ರಭುತ್ವ, ವಿದೇಶಿ ಧರ್ಮಗಳ ಪ್ರಭಾವ, ಧಾರ್ಮಿಕ ಆಚರಣೆಗಳ ಅನುಪಸ್ಥಿತಿ, ಒಂದೇ ದೇವತೆಯ ಪ್ರಾಬಲ್ಯ. ಅಗ್ನಿ ಪೂಜೆಯ ವ್ಯಾಪಕತೆ ಸರಿಯಾದ ಉತ್ತರ. ಅಂದ್ರಲ್ಲಿ ಬಾನಾವಳಿಯಲ್ಲಿ ಅಗ್ನಿ ಪೂಜೆಗೆ ಸಮರ್ಪಿತವಾದ ದೇವಾಲಯ ಆವಿಷ್ಕಾರವು ಸಿಂಧು ಸರಸ್ವತಿ ನಾಗರಿಕತೆಯಲ್ಲಿ ಅಗ್ನಿ ಪೂಜೆಯ ಪ್ರಾಬಲ್ಯವನ್ನು ಸೂಚಿಸ್ತದ ಅಂತ ಕಂಡುಬರ್ತದೆ. ಇನ್ನು ಸಿಂಧು ಸರಸ್ವತಿ ನಾಗರಿಕತೆಯಲ್ಲಿ ಬೆಳೆಯುತ್ತಿರುವ ಮುಖ್ಯ ಬೆಳೆಗಳು ಯಾವುವು ಅಂದ್ರೆ ಅಕ್ಕಿ ಮತ್ತು ಜೋಳ, ಗೋಧಿ, ಬಾರ್ಲಿ, ಬೇಳೆಕಾಳುಗಳು, ಕಬ್ಬು ಮತ್ತು ಹತ್ತಿ, ಹಣ್ಣು ಮತ್ತು ತರಕಾರಿಗಳು. ಅದರಲ್ಲಿ ಸರಿಯಾದ ಉತ್ತರ ಗೋಧಿ, ಬಾರ್ಲಿ ಮತ್ತು ಬೇಳೆಕಾಳುಗಳು ಸಿಂಧು ಸರಸ್ವತಿ ನಾಗರಿಕತೆಯಲ್ಲಿ ಮುಖ್ಯ ಬೆಳೆಗಳು. ಇನ್ನು ಅದೇ ರೀತಿ ಲೋಥಾಲ್ನಲ್ಲಿ ಹಡಗು ನೌಕಾನೆಲೆ ಉಪಸ್ಥಿತಿ ಏನನ್ನು ಸೂಚಿಸ್ತದೆ? ಮೀನುಗಾರಿಕೆ ಪ್ರಭುತ್ವ, ಸಮುದ್ರ ವ್ಯಾಪಾರದ ಪ್ರಾಮುಖ್ಯತೆ, ಜಲಸಾರಿಗೆ ಅನುಪಸ್ಥಿತಿ, ವಿದೇಶಿ ನೌಕಾ ತಂತ್ರಜ್ಞಾನದ ಪ್ರಭಾವ. ಇದು ಸರಿಯಾದ ಉತ್ತರ ಬಿ, ಸಮುದ್ರ ವ್ಯಾಪಾರದ ಪ್ರಾಮುಖ್ಯತೆ. ಅಂದ್ರೆ ಗುಜರಾತಿನ ಲೋಥಾಲ್ನಲ್ಲಿ ಹಡಗು ನೌಕೆ ನೆಲೆ ಉಪಸ್ಥಿತಿ ಸಿಂಧೂ ಸರಸ್ವತಿ ನಾಗರಿಕತೆಯಲ್ಲಿ ಸಮುದ್ರ ವ್ಯಾಪಾರದ ಪ್ರಾಮುಖ್ಯತೆಯನ್ನು ಸೂಚಿಸ್ತದೆ. ಅದೇ ರೀತಿ ಹದಿನಾಲ್ಕನೇ ಪ್ರಶ್ನೆ, ನೀರಿನ ನಿರ್ವಹಣೆ ವಿಷಯದಲ್ಲಿ ಧೋಲಾವೀರದ ಮಹತ್ವವೇನು? ಇದು ಯಾವುದೇ ನೀರು ನಿರ್ವಹಣಾ ವ್ಯವಸ್ಥೆಗಳ ಹೊಂದಿರಲಿಲ್ಲ. ಇದು ವಿದೇಶಿ ನೀರಿನ ಮೂಲಗಳನ್ನು ಅವಲಂಬಿಸಿದೆ. ಇದು ಸುಧಾರಿಸಿದ ಮಳೆ ನೀರು ನಿರ್ವಹಣೆ ಅಭ್ಯಾಸಗಳನ್ನು ಹೊಂದಿತ್ತು. ಇದು ಸೀಮಿತ ನೀರಿನ ಪೂರೈಕೆಯನ್ನು ಹೊಂದಿತ್ತು. ಇದು ಸರಿಯಾದ ಉತ್ತರ ಸಿ, ಇದು ಸುಧಾರಿತ ಮಳೆ ನೀರು ನಿರ್ವಹಣೆ ಅಭ್ಯಾಸಗಳನ್ನು ಹೊಂದಿತ್ತು ಅಂತ ಹೇಳ್ತಾರೆ. ಧೋಲಾವೀರ ಸುಧಾರಿತ ಮಳೆ ನೀರು ನಿರ್ವಹಣೆ ಅಭ್ಯಾಸಗಳನ್ನು ಹೊಂದಿದ್ದು ಪಟ್ಟಣದ ಮೂರನೇ ಒಂದು ಭಾಗವನ್ನು ಈ ಉದ್ದೇಶಕ್ಕಾಗಿ ಕಾಯ್ದಿರಿಸಲಾಗಿದೆ. ಇದು ಸಿಂಧು ಸರಸ್ವತಿ ನಾಗರಿಕತೆಯ ನೀರಿನ ನಿರ್ವಹಣೆಯ ಅತ್ಯಾಧುನಿಕ ಸೂಚಿಯಾಗಿತ್ತು ಅಂತ ಕಂಡುಬರ್ತದೆ. ಇನ್ನು ಅದೇ ರೀತಿ ಹದಿನೈದನೇ ಪ್ರಶ್ನೆ, ಕಾಶ್ಮೀರದ ಬುರ್ಜಾಹೋಮ್ನಲ್ಲಿ ಕಂಡುಬರುವ ಪಿಟ್ ಹೌಸ್ಗಳ ಮಹತ್ವವೇನು? ಅವುಗಳು ಶೇಖರಣೆಗಾಗಿ ಬಳಸಲಾಗುತ್ತಿತ್ತು. ಅವು ಭೂಗತ ವಾಸಿಸುವ ಸ್ಥಳಗಳಾಗಿ ಸೇವೆ ಸಲ್ಲಿಸಿದರು. ಅವುಗಳನ್ನು ಧಾರ್ಮಿಕ ಸಮಾರಂಭಗಳಿಗೆ ಬಳಸಲಾಗುತ್ತಿತ್ತು. ಅವುಗಳನ್ನು ಪಶು ಸಂಗೋಪನಾಲಯಗಳಿಗೆ ಬಳಸಲಾಗುತ್ತಿತ್ತು. ಉತ್ತರ ಅವ ಅವರು ಭೂಗತ ವಾಸಿಸುವ ಸ್ಥಳಗಳಾಗಿ ಸೇವೆ ಸಲ್ಲಿಸುತ್ತಿದ್ದರು ಅಂತ ಹೇಳ್ದ.
ಅಂದರೆ ಕಾಶ್ಮೀರದ ಬುರ್ಜಾಹೋಮ್ನಲ್ಲಿ ಕಂಡುಬರುವ ಪಿಟ್ ಹೌಸ್ಗಳು ಭೂಗತ ವಾಸಗಳಾಗಿದ್ದು ಅವುಗಳನ್ನು ಮೆಟ್ಟಲುಗಳ ಮೂಲಕ ಪ್ರವೇಶಿಸಬಹುದು. ಜನರು ಕಠಿಣ ಚಳಿ ಮತ್ತು ಕಾಡು ಪ್ರಾಣಿಗಳನ್ನು ತಮ್ಮನ್ನು ರಕ್ಷಿಸಿಕೊಳ್ಳಕ್ಕೆ ಬಳಸ್ತಾ ಇದ್ರು ಅಂತ ಕಂಡು ಬರ್ತದೆ. ಅದೇ ರೀತಿ ಹದಿನಾರನೇ ಪ್ರಶ್ನೆ, ಅಲೆಮಾರಿ ಜೀವನದಿಂದ ಗ್ರಾಮ ವಸಾಹತುಗಳಿಗೆ ವರ್ ಪರಿವರ್ತನೆ ಸಂದರ್ಭದಲ್ಲಿ ಮೆಹರ್ಗಢದ ಮಹತ್ವವೇನು? ಇದು ಅತ್ಯಂತ ಹಳೆಯ ಗ್ರಾಮ ವಸಾಹತು. ಇದು ಮುಂದುವರೆದ ಲೋಹಶಾಸ್ತ್ರದ ಪುರಾವೆಗಳನ್ನು ತೋರಿಸ್ತದೆ. ಅಲೆಮಾರಿ ಜೀವನದಿಂದ ಪರಿವರ್ತನೆಗೆ ಯಾವುದೇ ಸಂಬಂಧವಿಲ್ಲ. ಇದು ವ್ಯಾಪಾರದ ಪ್ರಮುಖ ಕೇಂದ್ರವಾಗಿತ್ತು. ಇದು ಅತ್ಯಂತ ಹಳೆಯ ಗ್ರಾಮ ವಸಾಹತು. ಯಾಕಂದ್ರೆ ಮೆಹರ್ಗಢವು ಅಲೆಮಾರಿ ಜೀವನದಿಂದ ನೆಲೆಸಿದ ಕೃಷಿಗೆ ಪರಿವರ್ತನೆಯನ್ನು ಗುರುತಿಸುವ ಯುಗದ ಮೊದಲ ಗ್ರಾಮ ವಸಾಹತು. ಚೆನ್ನಾಗಿ ನಿರ್ಮಿಸಿದ ಮನೆಗಳು, ಬೆಳೆಗಳ ಕೃಷಿ ಮತ್ತು ಪಶುಸಂಗೋಪನೆ ಪುರಾವೆಗಳು ಇಲ್ಲಿ ಕಂಡುಬರ್ತಾವೆ. ಇನ್ನು ವೈದಿಕ ಸಮಾಜದಲ್ಲಿ ಮುಖ್ಯ ವರ್ಣಗಳು ಅಂದ್ರೆ ವರ್ಗಗಳು ಯಾವ್ಯಾವು? ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ಬ್ರಾಹ್ಮಣ, ಯೋಧ, ವ್ಯಾಪಾರಿ, ರೈತ. ಆಚರ್ಕ ಆಚರ್ಕ, ರಾಜ, ವ್ಯಾಪಾರಿ, ಕುಶಲಕರ್ಮಿ, ವಿದ್ವಾಂಸ, ಸೈನಿಕ, ರೈತ, ಕಾರ್ಮಿಕ. ಇದರ ಸರಿಯಾದ ಉತ್ತರ ಎ, ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ. ವೈದಿಕ ಸಮಾಜದಲ್ಲಿ ಮುಖ್ಯ ವರ್ಣಗಳೆಂದರೆ ಇವೇ ಕಂಡು ಬರ್ತಾವ ಅಂತೇಳಿ ಹೇಳ್ಬೋದು. ಅದೇ ರೀತಿ ಹದಿನೆಂಟನೇ ಪ್ರಶ್ನೆ, ವೈದಿಕ ಆಡಳಿತ ವ್ಯವಸ್ಥೆಯಲ್ಲಿ ಸಭಾ ಮತ್ತು ಸಮಿತಿಯ ಪಾತ್ರವೇನು? ಅವು ನ್ಯಾಯಾಂಗ ಸಂಸ್ಥೆಗಳಾಗಿದ್ದು, ಅವು ಮಿಲಿಟರಿ ಸಂಸ್ಥೆಗಳಾಗಿದ್ದು, ಅವು ಜನಪ್ರತಿನಿಧಿಗಳು ಮತ್ತು ತಜ್ಞರ ಮೂಲಕ ಮಾರ್ಗದರ್ಶನ ನೀಡುತ್ತಿದ್ದವು, ತೆರಿಗೆ ಸಂಗ್ರಹಕ್ಕೆ ಅವು ಜವಾಬ್ದಾರಿಯಾಗಿದ್ದವು ಅಂತ ಹೇಳ್ತಾರೆ. ಸರಿಯಾದ ಉತ್ತರ ಸಿ, ಅವರು ಜನಪ್ರತಿನಿಧಿಗಳು ಮತ್ತು ತಜ್ಞರ ಮೂಲಕ ಮಾರ್ಗದರ್ಶನ ನೀಡುವ ನೀಡಿದವರು ಅಂತ ಹೇಳ್ತಾರೆ. ಯಾಕಂದ್ರೆ ವೈದಿಕ ಆಡಳಿತ ವ್ಯವಸ್ಥೆಯಲ್ಲಿ ಸಭೆ ಮತ್ತು ಸಮಿತಿ ಮಾರ್ಗದರ್ಶನ ನೀಡುತ್ತಿದ್ದು, ಸಭೆ ಜನಪ್ರತಿನಿಧಿಗಳು ಒಳಗೊಂಡಿದ್ದು ಮತ್ತು ಸಮಿತಿಯು ನಿರ್ದಿಷ್ಟ ತಜ್ಞರನ್ನು ಹೊಂದಿತ್ತು ಅಂತ ಕಂಡುಬರ್ತದೆ. ಇನ್ನು ಅದೇ ರೀತಿ ಹತ್ತೊಂಬತ್ತನೇದು, ವೈದಿಕ ಆಡಳಿತದಲ್ಲಿ ಮುಖ್ಯ ಸಹಾಯಕರು ಯಾರು? ವ್ಯಾಪಾರಿಗಳು ಮತ್ತು ವ್ಯಾಪಾರಿಗಳು, ರೈತರು ಮತ್ತು ಕುರುಬರು, ಪುರೋಹಿತರು, ಸೇನಾ ಜನರಲ್ಗಳು ಮತ್ತು ಗ್ರಾಮ ಮುಖ್ಯಸ್ಥರು, ಕುಶಲಕರ್ಮಿಗಳು ಮತ್ತು ಕುಶಲಕರ್ಮಿಗಳು. ಇಲ್ಲಿ ಸರಿಯಾದ ಉತ್ತರ ಪುರೋಹಿತರು, ಸೇನಾ ಜನರಲ್ಗಳು ಮತ್ತು ಗ್ರಾಮ ಮುಖ್ಯಸ್ಥರು. ಯಾಕಂದ್ರೆ ವೈದಿಕ ಆಡಳಿತದಲ್ಲಿ ಮುಖ್ಯ ಸಹಾಯಕರಾಗಿ ಪುರೋಹಿತರನ್ನು ರಾಜಗುರು ಮಾರ್ಗದರ್ಶಕರಾಗಿ ಕಾರ್ಯನಿರ್ವಹಿಸ್ತಿದ್ರು. ಸೈನ್ಯದ ಜನರಲ್ಗಳು ಆಡಳಿತ ಮತ್ತು ರಕ್ಷಣಾ ಜವಾಬ್ದಾರಿಯನ್ನು ಹೊಂದಿದ್ರು. ಗ್ರಾಮಸ್ಥರು ಇಲ್ಲೇ ಮಾಡಿದ್ರಿ ಜನರ ಯೋಗಕ್ಷೇಮ ನೋಡಿಕೊಳ್ತಾ ಇದ್ರು ಅಂತ ಕಂಡು ಬರ್ತದೆ. ಇನ್ನು ಅದೇ ರೀತಿ ಇಪ್ಪತ್ತನೇ ಪ್ರಶ್ನೆ, ವೇದಗಳ ಕಾಲದಲ್ಲಿ ಸಂಪತ್ತಿನ ಮುಖ್ಯ ಮೂಲ ಯಾವುದು? ಚಿನ್ನ ಮತ್ತು ಬೆಳ್ಳಿ, ಜಾನುವಾರು, ಭೂಮಿ ಮತ್ತು ಆಸ್ತಿ, ವ್ಯಾಪಾರ ಮತ್ತು ವಾಣಿಜ್ಯ. ಇಲ್ಲಿ ಪ್ರಮುಖವಾಗಿರ್ತಕ್ಕಂಥ ಉತ್ತರ ಜಾನುವಾರು. ಯಾಕಂದರೆ ವೈದಿಕ ಕಾಲದಲ್ಲಿ ದನಗಳನ್ನು ಸಂಪತ್ತಿನ ಮೂಲವಾಗಿತ್ತು ಮತ್ತು ಬುಡಕಟ್ಟು ಜನಾಂಗದವರು ಹೆಚ್ಚಾಗಿ ದನಗಳನ್ನು ರಕ್ಷಣೆಗಾಗಿ ಹೋರಾಡುತ್ತಿದ್ದರು ಅಂತ ಕಂಡುಬರುತ್ತದೆ. ಅದೇ ರೀತಿ ಇಪ್ಪತ್ತೊಂದನೇ ಪ್ರಶ್ನೆ, ವೈದಿಕ ಸಮಾಜದಲ್ಲಿ ಪ್ರಾಣಿಗಳು ಯಾರು?
ಗೌರವಾನ್ವಿತ ವಿದ್ವಾಂಸರ ಗುಂಪು, ನುರಿತ ಕುಶಲಕರ್ಮಿಗಳ ಬುಡಕಟ್ಟು, ಅನೈತಿಕವಾಗಿ ಸಂಪತ್ತನ್ನು ಸಂಗ್ರಹಿಸಿದ ಸ್ವಾರ್ಥ ವ್ಯಾಪಾರಿ ಗುಂಪು, ಭೂರಹಿತ ಕಾರ್ಮಿಕರ ವರ್ಗ. ಇದು ಅನೈತಿಕವಾಗಿ ಸಂಪತ್ತನ್ನು ಸಂಗ್ರಹಿಸಿದ ಸ್ವಾರ್ಥ ವ್ಯಾಪಾರಿಗಳ ಗುಂಪು ಬರ್ತಕ್ಕಂಥ ಉತ್ತರ. ಯಾಕಂದ್ರೆ ವೈದಿಕ ಸಮಾಜದಲ್ಲಿ ಪ್ರಾಣಿಗಳು ಸ್ವಾರ್ಥಿ ವ್ಯಾಪಾರಿಗಳ ಗುಂಪಾಗಿದ್ದು ಅವರ ಸಂಪತ್ತನ್ನು ಅನೈತಿಕವಾಗಿ ಸಂಗ್ರಹಿಸಿದರು ಮತ್ತು ಅದನ್ನು ರಕ್ಷಿಸಲು ಹೋರಾಡಿದರು. ಅದೇ ರೀತಿ ಇಪ್ಪತ್ತೆರಡನೇ ತೆಗೆದುಕೊಂಡ್ರೆ ವೈದಿಕ ಸಾಹಿತ್ಯದಲ್ಲಿ ಆರ್ಯ ಪದ ಏನನ್ನು ಸೂಚಿಸ್ತದೆ? ಅದು ಎ ತೆಗೆದುಕೊಂಡ್ರೆ ನಿರ್ದಿಷ್ಟ ಬುಡಕಟ್ಟು ಅಥವಾ ಜನಾಂಗೀಯ ಗುಂಪು, ಭೌಗೋಳಿಕ ಪ್ರದೇಶ, ಒಂದು ಭಾಷೆ ಅಥವಾ ಉಪಭಾಷೆ, ಸುಸಂಸ್ಕೃತ ಜನರ ಗೌರವಾನ್ವಿತ ಪದ. ಇದು ಉತ್ತರ ಡಿ, ಸುಸಂಸ್ಕೃತ ಜನರಿಗೆ ಗೌರವಾನ್ವಿತ ಪದವಾಗಿ ಕಂಡುಬರುತ್ತದೆ. ಇದು ವೈದಿಕ ಸಾಹಿತ್ಯದಲ್ಲಿ ಆರ್ಯ ಪದವನ್ನು ಜನರು ಗೌರವಾನ್ವಿತ ಪದವಾಗಿ ಬಳಸಲಾಗ್ತಾ ಇತ್ತು. ಅದೇ ರೀತಿ ಇಪ್ಪತ್ತ್ಮೂರನೇದು ಆರ್ಯ ದ್ರಾವಿಡ ವಿಭಜನೆ ಕಲ್ಪನೆಯನ್ನು ಮೊದಲು ಪ್ರಸ್ತಾಪಿಸಿದವರು ಯಾರು? ಭಾರತೀಯ ರಾಷ್ಟ್ರೀಯತಾವಾದಿ ನಾಯಕರು, ಬ್ರಿಟಿಷ್ ವಸಾಹತು ಆಡಳಿತಗಾರರು, ಕ್ರಿಶ್ಚಿಯನ್ ಮಿಷನರಿ, ಮುಸ್ಲಿಂ ವಿದ್ವಾಂಸರು. ಇದು ಕ್ರಿಶ್ಚಿಯನ್ ಮಿಷನರಿಗಳು. ಯಾಕಂದರೆ ಕ್ರಿಶ್ಚಿಯನ್ ಮಿಷನರಿಗಳು ಮೊದಲು ಆರ್ಯ ದ್ರಾವಿಡ ವಿಭಜನೆ ಕಲ್ಪನೆ ಪ್ರಸ್ತಾಪಿಸಿದವರು ಮತ್ತು ಪ್ರಚಾರ ಮಾಡಿದವರು. ನಂತರ ಇದನ್ನು ಇತಿಹಾಸಕಾರರು ವರ್ಣಿಸಿದರು ಅಂತ ಬರ್ತದೆ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಆರ್ಯ ದ್ರಾವಿಡ ವಿಭಜನೆ ಉದ್ದೇಶ ಏನು? ಭಾರತೀಯರಲ್ಲಿ ಏಕತೆ ಉಪದೇ ಉತ್ತೇಜಿಸಲು, ಶೈಕ್ಷಣಿಕ ಸಂಶೋಧನೆ ಉತ್ತೇಜಿಸಲು, ಜಾತಿ ಮತ್ತು ಧರ್ಮದ ಆಧಾರದ ಮೇಲೆ ಭಾರತೀಯರನ್ನು ಒಡೆದು ಆಳುವುದು, ಪ್ರಾಚೀನ ಭಾರತೀಯ ಸಾಮಾಜಿಕ ಇದು ಪ್ರಾಚೀನ ಭಾರತೀಯ ಸಂಪ್ರದಾಯಗಳನ್ನು ಸಂರಕ್ಷಿಸುವುದು. ಇದು ಸಿ ಉತ್ತರ, ಜಾತಿ ಮತ್ತು ಧರ್ಮದ ಆಧಾರದ ಮೇಲೆ ಭಾರತೀಯರನ್ನು ಒಡೆದು ಆಳುವ ನೀತಿಯಾಗಿತ್ತು ಅಂತ ಇಲ್ಲಿ ಕಂಡು ಬರ್ತದೆ. ಯಾವಾಗ? ಹತ್ತೊಂಬತ್ತನೇ ಶತಮಾನದ ಉತ್ತರಾರ್ಧದಲ್ಲಿ ಬ್ರಿಟಿಷರು ಭಾರತೀಯರನ್ನು ಜಾತಿ ಧರ್ಮದ ಆಧಾರದ ಮೇಲೆ ವಿಭಜಿಸಲು ಕಂಡು ಬರ್ತದೆ ಅಂತ ಹೇಳ್ತಾರೆ. ಇನ್ನು ಲಾಸ್ಟ್ನೇದು ಡಾಕ್ಟರ್ ಬಿ ಆರ್ ಆರ್ಯರ ವಲಸೆ ಸಿದ್ಧಾಂತದ ಬಗ್ಗೆ ಅಂಬೇಡ್ಕರ್ ಅವರ ನಿಲುವೇನಿತ್ತು? ಅವರ ಸಿದ್ಧಾಂತವನ್ನು ಬೆಂಬಲಿಸಿದರು, ಅವರ ಸಿದ್ಧಾಂತವನ್ನು ಬಲವಾಗಿ ಖಂಡಿಸಿದರು, ಅವರು ಈ ವಿಷಯದಲ್ಲಿ ತಟಸ್ಥರಾಗಿದ್ದರು, ಅವರು ಪರ್ಯಾಯ ಸಿದ್ಧಾಂತವನ್ನು ಪ್ರಸ್ತಾಪಿಸಿದರು. ಉತ್ತರ ಬಿ, ಅವರ ಸಿದ್ಧಾಂತವನ್ನು ಬಲವಾಗಿ ಖಂಡಿಸಿದರು. ಯಾಕಂದ್ರೆ ಡಾಕ್ಟರ್ ಬಿ ಆರ್ ಭಾರತೀಯ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರು ಆರ್ಯರ ವಲಸೆಗೆ ಸಿದ್ಧಾಂತವನ್ನು ಬಲವಾಗಿ ಖಂಡಿಸಿದರು, ಅದು ಸುಳ್ಳು ಎಂದು ಸಾಬೀತಾಗೈತಿ ಅಂತ ಹೇಳ್ಬೋದು. ಇಲ್ಲಿವರೆಗೆ ಕೊಟ್ಟಂಥ ಮಾಹಿತಿ ಸಂಕ್ಷಿಪ್ತ. ಈ ಮಾಹಿತಿ ನಿಮಗೆ ಉಪಯುಕ್ತ ಆಗೈತೆ ಅನ್ಕೋತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ಅಂತ ಹೇಳ್ತಾ ನನ್ನ ವಿಷಯವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀನಿ. Thank you.